ಎಂಥ ಕೆಲಸ ಮಾಡ್ಕೊಬಿಟ್ಟೆ ನಾನು, ಎಲ್ಲರಿಗೂ ಮೋಸ ಮಾಡ್ದಂಗೆ ಆಗ್ಬಿಡ್ತಲ್ಲ ನಾನು. ಮನೇಲಿ ಹಿಂಗೆ ಕೆಲಸ ಮಾಡ್ಕೊಬಿಟ್ಟಲ್ಲ. ಮನೆಯವರು ಹೇಳ್ದಂಗೆ ಕೇಳಬೇಕಿತ್ತು, ಇಲ್ಲಾಂದ್ರೆ ನನಗೆ ಹಿಂಗೆ ಆಯ್ತೇ ಇರಲಿಲ್ಲ ನಿಜವಾಗ್ಲೂ. ಏನು ಮಾಡೋದು ಈಗ? ಎಲ್ಲ ಕಂದು ಲೋನ್ಗಳನ್ನೆಲ್ಲ ಕಟ್ಟಬೇಕು. ಅವ್ನು ಬೇರೆ ಫೋನೇ ತೆಗಿತಿಲ್ವಲ್ಲ, ನಾನು ಏನು ಮಾಡಲಿ? ಇಷ್ಟು ದಿನ ಮನೇನೇ ಖಾಲಿ ಮಾಡ್ಕೊಂಡು ಹೊಂಟೋಗ್ಬಿಟ್ಟವನಲ್ಲ, ಏನು ಮಾಡೋದು? ಅವ್ನಿಗೆ ಹೇಳ್ದೆ ಹೋದರೆ ವಿಧಿ ಇಲ್ಲ, ಅವ್ನಿಗೆ ಹೇಳ್ಬಿಟ್ರೆ ಇನ್ನೆಲ್ಲಿ ಬೋದೋದು? ಏನು ಮಾಡೋದು? ಹೇಳಿದ್ರು ವಿಧಿ ಇಲ್ಲ, ಹೇಳ್ದೆ ಹೋದ್ರು ವಿಧಿ ಇಲ್ಲ. ಇವತ್ತೊಂದಿನ ಟೈಮ್ ಅದೇ, ಈಗ ಇವತ್ತೇನೋ ಫೋನ್ಗೆ ತೆಗೆದು ನಾಳೆಗೆ ಕಟ್ಬಿಟ್ರೇನೋ ನಾನು ಬಚಾವ್ ಆಯ್ತೀನಿ, ಇಲ್ಲಾಂದ್ರೆ ಮಾತ್ರ ನನ್ನಂತೂ ಬಿಡೋಕಿಲ್ಲ, ಮನೆ ಹತ್ರಕ್ಕೆ ಬಂದ್ಬಿಡ್ತಾರೆ. ಏನು ಮಾಡೋದು ನಾನು?
ರಜನಿ ಎಲ್ಲವ ರಾಜ ಊಟ ಮಾಡದ್ನಾ? ಅಷ್ಟೊತ್ತಲ್ಲೇ ಇಡ್ಲಿ ಮಾಡ್ಬಿಟ್ಟು ಎಲ್ಲ ತಿನ್ನಿ ಅಂದ್ರೆ ಎಲ್ಲ ಹಾರೋ ಕೂತಾವಲ್ಲ, ತಿನ್ನಕ್ಕಿಲ್ವಾ? ಅದಕ್ಕೆ ಇವತ್ತು ರಜಾ ಹಾಕೊಂಡು ಮನೇಲಿದ್ದನು. ಒಂದಿವ್ಸ ಉಳ್ಕೊಂಡಂಗೆ ಹೋಯ್ತಿದ, ಇವತ್ತು ಬೇರೆ ಮನೇಲಿ ಅವನೇ, ನಾಷ್ಟನೂ ಮಾಡಿಲ್ಲ. ನೀನ್ ಮಾಡ್ದ? ಉಸ್ಕಿ ಸರ್ ಇಲ್ವಾ? ಇಲ್ಲ ಅತ್ತೆ, ಚೆನ್ನಾಗಿದ್ದಾರೆ, ಏನ್ ತೊಂದರೆ ಇಲ್ಲ, ಚೆನ್ನಾಗಿದ್ದಾರೆ, ಏನೂ ಇಲ್ಲ ಅಂತದ್ದೇನಿಲ್ಲ. ಮಾಮೂಲಿ ಡೈಲಿ ಡ್ಯೂಟಿ ಹೋಗ್ತಾ ಇದ್ರಲ್ಲ, ಎಲ್ಲ ರೆಸ್ಟ್ ಮಾಡ್ಬೇಕು ಅನ್ಕೊಂಡಿರ್ಬೋದು ಅಷ್ಟೇ. ಸ್ನಾನ ಮಾಡಿದ್ನಾ? ಅತ್ತೆ ಸ್ನಾನ ಬೆಳಿಗ್ಗೆ ಮಾಡಿದ್ರು, ನಾನು ಮಾಡಿದೆ, ಮಕ್ಕಳಿಗೆಲ್ಲ ಮಾಡ್ಸಿದ್ನಿ. ನಾಷ್ಟ ನಾನು ಮಾಡಿಲ್ಲ, ರಾಜೆಲ್ಲ ಮಾಡೋರೆ ಅನ್ಕೊಂಡಿದ್ದೆ, ಆವಾಗಲೇ ಕರಿತಾ ಇದ್ರಲ್ಲ ಅದಕ್ಕೆ ಹೋಗಿ ಹೇಳ್ತೀನಿ ಬಿಡಿ. ಪಟ್ ಪಟ್ ಮಾಡ್ಕೊಳಕ್ ಹೇಳು, ಬಿಸಿ ಬಿಸಿ ಇಡ್ಲಿ ತಿನ್ಕೊಂಡು ಚಂದ ಅಲ್ವಾ? ನಾನು ಇವತ್ತು ಮನೆ ಉಳ್ಕೊಂಡಾರ ಅಂದ್ಬಿಟ್ಟು ಒಂದಿಷ್ಟು ಕಡಲೆಕಾಳು ಇದ್ವಲ್ಲ, ಕಡಲೆಕಾಳು, ಆಲೂಗೆಡ್ಡೆ, ಆಮೇಲೆ ಒಂದಿಷ್ಟು ಬಾಳೆಕಾಯಿ ಹಾವು ಎರಡು ಹಾಕೊಂಡು ಕಡಲೆ ಹುಳಿ ಮಾಡಿ ಬಂದೆ. ಕಡಲೆ ಹುಳಿ ಮಾಡಿ ಮಡಿಕಿ ಕೊಡು ಹೋಗು, ನಿನ್ಗೊಂದು ಚಟ್ನಿ ಮಾಡ್ತೀನಿ. ಯಾಕೆ ಮಾಡಕ್ ಹೋದ್ರಿ ಅದನ್ನೆಲ್ಲ? ಹೋಗಿ ಹೋಗವ ಚಟ ತಿನ್ನು. ಸರಿ ಅತ್ತೆ, ನೀವು ಮಾಡಿದ್ರಾ? ನಾನು ಮಾಡ್ತೀನಿ. ಹುಸಿ ಕೆಲಸವಾ, ನೀರು ಬಂದ್ಬಿಟ್ರೆ ಬಟ್ಟೆ ಒಗೆದು, ಅಯ್ಯೋ ಮನೆ ಸೀಟದು ಇದು ಉಳ್ಗು ಅದಕ್ಕೂ ಎಷ್ಟು ಮನೆ ಸೀಟು ರೊಚ್ಚಕಟ್ಟಾಯ್ತಿಲ್ಲ. ಬಟ್ಟೆ ಒಗೆದು ಸೆಕೆ ಬೇರೆ, ಆಮೇಲೆ ಕಾಳಮ್ಮ ಬೇರೆ ಎಲ್ಲ ಕಾಳು ಕಡ್ಡಿನ ಹೊಡೆ ಕಡೆ ಕೂತದೆ, ಅದು ಬೇರೆ ಒಂದಷ್ಟು ಧೂಳು ಅದೆಲ್ಲ ಎತ್ತೀನಿ ಮೊದಲು. ಅಯ್ಯೋ ಹೋಗತ್ತಾಗೆ ಯಾರ ಕೈಲಾಗದು? ನಿಮ್ಮ ಮಾವ ಬೇರೆ ಮಾಲ ಮನೆಗೆ ಕೂತ್ಕೊಂಡು ಇನ್ನೂ ಕರೆದು ಬಂದಿಲ್ಲ, ಅದೇನು ಮಾಡ್ತಾ ಕೂತಿದ್ದದು? ಮಾಲ ಮನೆಗೆ ಹೋಗಿ ಇಷ್ಟೊತ್ತು ಕಟ್ಟ ಇರ್ಬೇಕಾ? ಹಬ್ಬದ ದಿನ ಒಬ್ಬಿಟ್ಕೊಂಡು ಮಾತ್ರ ನಾನು ಕಳ್ಸಿದ್ರೆ ವರ್ಷ ದಿನ ಹೋಗಿದ್ದು, ಬಂದು ಇಲ್ಲ ಏನೂ ಇಲ್ಲ. ಆ ದನ ಕರ ಅನ್ನೋದನ್ನ ಗ್ಯಾರೆ ಇದು ಬೇಡವಾ? ಅದಕ್ಕೆ ಕಾಳಮ್ಮನ್ನ ತಡ್ಡೆ ಕಾಳ ಒಟ್ಟು ಹಾಕು ಇಲ್ಲೇ ಅಂದ್ಬಿಟ್ಟು ಕಟ್ಟಕಿನಿ ಕೊಟ್ಕಿಲಿ. ಏನು ಮಾಡೋದು? ಏ ರಾಜರು ಉಳ್ಕು ಇಟ್ಕೊಂಡು ಬರಕ್ಕೆ ಇಲ್ಲ, ತಡ ಬಿಡವ, ಜಾಸ್ತಿ ದಿನಕ್ಕೊಂದ್ಸಲ ಉಳ್ಕೋತಾರೆ ಮನೇಲಿ, ನೆಮ್ಮದಿಯಾಗಿರ್ಲಿ ಬಿಡು. ಸರಿ ಅತ್ತೆ. ರಾಜ್ ತಿಂಡಿ ತಿನ್ನಿ ಬನ್ನಿ, ಯಾಕೆ ಈ ಥರ ಕೂತಿದ್ದೀರಾ?
ಬೇಡ ಕಣ್ ರಜನಿ, ತಿಂಡಿನ ಬೇಡ ಏನು ಬೇಡ, ಆಮೇಲೆ ತಿಂತೀನಿ ಬಿಡು, ನೀನು ತಿನ್ನು ಹೋಗು.
ಯಾಕೆ ಒಂಥರ ಇದ್ದೀರಲ್ಲ, ಏನಾಯ್ತು? ಆರೋಗ್ಯ ಸರಿ ಇಲ್ವಾ?
ಏನೂ ಇಲ್ಲ, ಚೆನ್ನಾಗೇ ಇವನಿಲ್ಲ. ಏನಾಗಿದ್ದಾನು ಏನಾಗಿದ್ದಾನೋ ಚೆನ್ನಾಗೇ ಇವನಿಲ್ಲ, ಏನೂ ಇಲ್ಲ ಕತೆ ಹೋಗು. ಐಕ್ಳು ತಿಂದ್ವಾ? ಹೂವು ತಿಂತ?
ರಾಜ್ ತಿಂಡಿ ಯಾರು ಮಾಡಿಲ್ಲ, ನಿಮ್ಗೋಸ್ಕರನೇ ಅತ್ತೆ ಕಾಯ್ತಿದ್ದಾರೆ. ಮತ್ತೆ ಇಡ್ಲಿ ಕಡಲೆ ಹುಳಿ ಎಲ್ಲ ಮಾಡಿದಾರಂತೆ ನಿಮ್ಗೋಸ್ಕರ, ಬನ್ನಿ ತಿನ್ನೋಣ.
ನಾಷ್ಟನು ಬೇಡ ಏನು ಬೇಡಿ, ಬೇಡಿಕತ್ ಹೋಗಿ.
ಹೋಗ್ಲಿ, ಏನಾಯ್ತು ಅಂತನಾದ್ರೂ ಹೇಳಿ, ಹಿಂಗೆ ಕುತ್ಕೊಂಡ್ರೆ ನಾವ್ ಏನಂತ ಅರ್ಥ ಮಾಡ್ಕೋಬೇಕು? ಬನ್ನಿ ಊಟ ಮಾಡಿ.
ನೋಡಿದ್ರೆ ಎಷ್ಟೋ ಚಂದ. ಏ ಬ್ಯಾಡ ಅಂದ್ರೆ ಸುಮ್ಮನೆ ಹೋಯ್ತಾ ಇರಬೇಕು. ನಾನು ಹೇಳ್ತಾನೆ ಹೋಗಿ ತಿನ್ನು ಹೋಗು, ನೀನು ತಿನ್ನು ಹೋಗೋದ ಜಾಸ್ತಿ ಮಾಡ್ತಾಳೆ. ನನ್ನ ಹೊಟ್ಟೆ ಸುಮ್ಮನೆ ತಿನ್ನೋದು ಗೊತ್ತಿಲ್ವಾ? ಹೊಸ್ಕೊಂಡಿದ್ದಾನ ಡೈಲಿ ನೀನೇ ತಿನ್ನಿಸ್ತಿದ್ಯಾ? ನಾನು ಬೆಳ ಬೆಳಗ್ಗೆ ಒಯ್ತಿದ್ದಿಲ್ವಾ? ಸುಮ್ಮನೆ ಹೋಗು. ಓ.
ಅಲ್ಲ ನಿಮ್ಗೆ ಏನಾಯ್ತು? ನಾನೇನ್ ಮಾಡಿದೆ ಅಂತ ಈ ಥರ ಆಡ್ತಾ ಇದ್ದೀರಾ ರಾಜ್ ನೀವು? ಊಟ ಮಾಡಿ ಅಂತ ನಾನು ಹೇಳಿದ್ರೆ ನನ್ನ ಮೇಲೆ ಕೋಪ ಮಾಡ್ಕೊತೀರಲ್ಲ, ಅಂತದ್ದು ಏನಾಯ್ತು? ನಾನೇನ್ ಮಾಡಿದೆ ತಪ್ಪು ಮತ್ತೇನಾದ್ರೂ ಹೇಳಿದ್ನ ನಾನು? ಇಷ್ಟೆಲ್ಲ ನಿಮ್ಗೆ ಹೇಳ್ತಿರೋದು ಊಟ ಮಾಡಿ ಅಂತ ನಾನು ಹೇಳಿದ್ರೆ ನನ್ನ ಮೇಲೆ ಗಲಾಟೆ ಮಾಡ್ತೀರಲ್ಲ ನೀವು. ಹಾ, ನಿಮ್ಗೆ ಮಾಡ್ತೀನಿ ಹೋಗಿ ಅತ್ತೆಗೆ ಹೇಳ್ತೀನಿ, ನೀನು ತಪ್ಪು ಹೇಳಿದ್ನ ಊಟ ಮಾಡಿ ಅಂತ ನಾನು ಹೇಳಿದ್ರೆ ನನ್ನ ಮೇಲೆ ಗಲಾಟೆ ಮಾಡ್ತಾರೆ. ಅತ್ತೆ ಅತ್ತೆ ಏನವ? ಅಲ್ಲ ಅತ್ತೆ, ರಾಜು ನೀವು ಹೇಳಿದ್ರಲ್ಲ ತಿಂಡಿ ಮಾಡಿ ಅಂತ, ತಿಂಡಿಗೆ ಅಂತ ಕರೆದ್ರೆ ಇನ್ನು ಬಾಯಿ ಬಂದಂಗೆ ಬೈತಾರೆ ಕೋಪ ಮಾಡ್ಕೊಂಡು. ನಾನು ಏನೂ ತಪ್ಪೇ ಮಾಡಿಲ್ಲ ಅತ್ತೆ, ಊಟ ಮಾಡಿ ಅಂದೆ ಅಷ್ಟೇನೆ, ಅಷ್ಟಕ್ಕೆ ಕೋಪ ಮಾಡ್ಕೊಂಡಿದ್ದಾರೆ. ಎಷ್ಟೊತ್ತಾಗತ್ತೆ ತಿಂಡಿ ತಿಂದಿಲ್ವಾ? ಅತ್ತೆ ತಿಂದಿಲ್ವಂತೆ, ನಾನು ಕೇಳ್ತೀನಿ. ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಅಂತೆ, ನನ್ನೇ ಬೈತಿದ್ದಾರೆ. ಏನಂತೆ?
ಒಂದೊಂದ್ಸಲ ಮನೇಲಿ ಬಿಟ್ರೆ ರೋಗ ಮುಟ್ಕೊಳಕಂತ ಅವ್ನಿಗೆ. ತಿಂದು ಗಂಟೆ ರೋಗ ಅಂತ ಉಣ್ಕೊಂಡ್ ತಿನ್ಕೊಂಡು ಐಕಳ ಚೆನ್ನಾಗಿ ಆಟ ಆಡ್ಕೊಂಡು ಒಂದಿನ ರಕ್ತ ತಗೊಂಡು ಇರೋದು ಬಿಟ್ಬಿಟ್ಟು. ಅದ್ಯಾಕಂತೆ ಏನ್ ಕಮ್ಮಿ ಆಗಿತ್ತು ಅಂತ ಕೇಳ್ಬೇಕಿತ್ತು. ಓ, ಮನೇಲಿ ಜಗಳ ಸುಮಾರು ದಿನ ಆಗಿತ್ತಲ್ಲ, ಜಗಳಕ್ಕೆ ರೇಗಡಕ್ಕೆ ಜಗ ಮನೇಲಿ ರಜೆ ತಗೊಂಡು ಕೂತಿದ್ದಾನಂತ. ಹಾ, ನಡಿಯೋದು ಏನ್ ಕೇಳ್ತೀನಿ ನೀತಿ ಕೇಳೋಣ. ಅದಕ್ಕಪ್ಪ ಅದಕ್ಕೆ ಹಿಂಗ್ ಕೂತ್ಕೊಂಡು ಕೂತಿದೀಯೇ? ಏನಾಯ್ತು ಏನಾಯ್ತು?
ಏನ್ರವ ನಿಮ್ಮದು ಮನೇಲಿ ಕೂತ್ಕೊಂಡು ಒಂಚೂರು ನೆಮ್ಮದಿ ಕೊಡಕ್ಕಿಲ್ವಲ್ರವ ನೀವು? ಅದೇನಾಯ್ತು ಇದೇನಾಯ್ತು ಎಲ್ಲಾನು ಕತೆಗಳು ಹೇಳಿ ಹೇಳಿ ನಂಗೆ ಸುಸ್ತಾಯ್ತಲ್ಲ. ಮನೇಲಿ ಒಂದು ದಿವಸ ನೆಮ್ಮದಿಗೆ ಇರ್ಬೇಡವ ನಾನು? ಹಾಂ, ನೆಮ್ಮದಿಗೆ ಇರ್ಬೇಡ್ರವ. ಅದೇ ಕ್ರಮ ಹೆಂಗೆ ಅಡೀರಿ ಸರಿ ನೀವು? ಸರಿ, ಅದೇ ಹಂಗೆ ಅಡೀರಿ ನೀವು? ಏ ಅವ ಸುಮ್ಮನೆ ಹೋಗಿ.
ಅಲ್ಲ, ನಾವೆಲ್ಲ ತಪ್ಪಂದ ನಾ ತಪ್ಪು ಮಾತಾಡ್ವಾ? ನೀನು ಉಳ್ಕೊತೀನಿ ಅದಕ್ಕೆ ಇಡ್ಲಿ ಮಾಡಿ ಏನು ಮಲ್ಲಿಗೆ ಉಣ್ಣಂಗಾಗಲ್ಲ ಇಡ್ಲಿ. ಆ ಬಾಳೆಕಾಯಿ ಹಾಕಿ, ಕಡಲೆಕಾಳು ಹಾಕಿ, ಆಲೂಗಡ್ಡೆ ಹಾಕಿ ಗೊಜ್ಜು ಮಾಡಿ ನನ್ನ ಮಗ ತಿನ್ಲಿ ಅಂತ ನಾನು ಆಸೆ ಕೊಟ್ರೆ ಅದಕ್ಕೆ ಮೊಕನೇ ಉಬ್ಬರ್ಸ್ಕೊಂಡು ಕೂತಿದೀಯೇ. ಅದಕ್ಕೆ ನೀನು ಬೋದಂತಲ್ಲ, ಅವೆಣ್ಣು ಒತ್ತಡ ತಿಂಡಿ ತಿನ್ನನೆ ಕೂತದೆ. ಇಷ್ಟು ನೀನು ಇಲ್ಲದೆ ಹೋದಾಗ ತಿನ್ಕೊತಿದ್ದೆ ಬಿಸಿ ಬಿಸಿಯ ಗಂಡ ಅಂತ ಕೂತ್ಕೊಂಡು ತಿನ್ನೋದು ಅನ್ಕೊಂಡೇನಪ್ಪ ಈ ಕೂತವಳೆ. ಹಾ, ನೀನೇನು ಮಕನೇ ಹಿಂಗ್ ಮಾಡ್ಕೊಂಡು ಕೂತಿದ್ದಿ? ಯಾಕೆ ಮನೆ ಅಂದ್ರೆ ಆಗಲ್ವ ನಿಮ್ಗಳಿಗೆಲ್ಲವ? ಹಾ, ಈಚೆ ಸಾಯಿದ್ರೆ ಸರಿಯಾ ನಿಮ್ಗೆ? ಹಾ, ಅದಕ್ಲ ಅದೇನು ಬಿಡ್ಸಿ ಹೇಳಿ ಏನಾಯ್ತಲ? ಏನ್ ತಲೆನೋವ ಹೊಟ್ಟೆನೋವ ಏನ್ಲ ಏನ್ಲ ಹುಷಾರಿಲ್ವಾ? ಯಾರಂದ್ರ ಅಂದ್ರ ಏನು? ಏನ್ ಕೆಲಸ ಮಾಡ್ತಾ ಗಲ್ಗಲಟೆ ಆಯ್ತಾ? ಇಲ್ಲ ಯಾರು ಏನಾರ ಅಂದ್ರ? ನಿಮ್ಮ ಓನರ್ಗಳು ಏನಾರ ಅಂದ್ರಪ್ಪ? ಏನು? ಹಾ, ಯಾಕೆ ಏನ್ ಕೆಲ್ಸಕ್ಕೆ ಏನ್ ಪ್ರಾಬ್ಲಮ್ಮ? ಏನಪ್ಪ ಇಲ್ಲಿ ಹೋಗಕ್ಕಾಗಲ್ವಾ? ಉಳ್ಕಂತೀಯಾ?
ಏನವ ಇದು, ಬರೀ ಮೊಖ ಕೋಪ ಮಾಡ್ಕೊಂಡಿದ್ಕೆ ಬರೀ ಇಷ್ಟೆಲ್ಲ ಕೇಳ್ತೀಯಲ್ಲವ ನೀನು? ನನಗೆ ಏನಿಲ್ಲ ಕಣವ, ಒಂದು ಸ್ವಲ್ಪ ಪ್ರಾಬ್ಲಮ್ ಸಿಕ್ಕಾಕೊಂಡ್ಬಿಟ್ಟಿನಿ, ಸುಮ್ಕಿರಿ ನೀವು, ಸುಮ್ಮನೆ ತಲೆ ಕೆಡ್ಸ್ಕೊಬೇಡಿ. ನೀವೆಲ್ಲ ತಿಂಡಿ ತಿನ್ನಿ ಹೋಗಿ, ನಾನು ಬರ್ತೀನಿ.
ಕಣಪ್ಪ, ನೀನು ಹಿಂಗೆ ಮೊಕ ಮಾಡ್ಕೊಂಡು ನಮ್ ತಿಂಡಿ ತಿನ್ನೋದು ನಮ್ ತಿನ್ನಕ್ಕಾಗದ? ಹಾ, ಕಷ್ಟ ಸುಖ ಹೇಳಿದ್ರೆ ತಾನೇ ನಮಗೂ ಅರ್ಥ ಆಗೋದು. ಏನಂತ ಏನ್ ಮಾಡ್ಕೊಂಡಿದೀಯೇ? ಹಾ, ಏನ್ ಮಾಡ್ಕೊಂಡಿದ್ದಿಲ್ಲ? ನಿನ್ ಮಕ ಮಾಡೋದು ನೋಡಿದ್ರೆ ನಂಗೆ ಹೆದರಿಕೆ ಆಯ್ತದಪ್ಪ. ಮತ್ತೆ ಯಾವ ಥರ ಮೌನವಾಗಿ ಕೂತಿದ್ದಾರೆ ನೋಡಿ, ಏನು ಹೇಳಲ್ಲ. ನಾವೆಲ್ಲ ಬೇರೆಯವ್ರು ಅನಿಸುತ್ತೆ ಅವ್ರಿಗೆ.
ಬಾಯಿ ಮುಚ್ಕೊಂಡು ನಿಂತ್ಕೊಂಡು ನೀನು ಸುಮ್ಮನೆ ಮಾತಾಡಕ್ ಬರ್ಬೇಡ ನೀನು.
ಅಲ್ಲ, ಯಾವ್ಯಾವ ಕೋಪ ಇರ್ತದ ಅವಳ ಮೇಲೆ ಬಿಟ್ರೆ ಇರೋದಲ್ಲ. ಅದೇನ್ ಮಾತಾಡು, ಏನಾಗಿರ್ತದ ಅಂತ ಏನ್ಲ? ಮನೇಲಿ ಹೆಂಗ್ಸ ಮೇಲೆ ಕೋಪ ಮಾಡ್ಕೊಬಿಟ್ರೆ ಎಲ್ಲ ಸುಮ್ಮನೆ ಆಗ್ಬಿಟ್ಟದ. ಬಂದಿರೋ ಕಷ್ಟ ಇರ್ತದ. ನೀನ್ ಬಾಯಿ ಬಿಟ್ಟು ಹೇಳಿದ್ರೆ ನಮ್ಗೆ ಅರ್ಥ ಆಗೋದು. ಅರ್ಥ ಆದ್ಮೇಲೆ ಅದಕ್ಕೊಂದು ದಾರಿ ಹುಡ್ಕೋದು, ಅರ್ಥ ಆಯ್ತಾ? ನೀನು ಮುಸುಡಿ ಮಕ್ಕಳಿಗೆ ಮಾಡ್ಕೊಂಡು ಕುತ್ಕೊಬೇಡ. ಏನಾಯ್ತು, ಹೆಂಗೆ, ಏನು, ಯಾಕೆ ಹಿಂಗೆ ಮಾಡ್ಕೊಂಡಿದ್ದಿ, ಯಾಕೆ ರಜಾ ಹಾಕಿದಿ ಅಂತ ಹೇಳು. ನಾನು ಇದ್ದಿದ್ದಕ್ಕೆ ನನಗೆ ರಜೆ ತಕತ್ಲೆ ನನಗೆ ಡೌಟ್ ಬರ್ತಕಲ್ಲ, ಇದ್ಯಾಕೆ ರಜೆ ತಕತ್ತಿದ್ರೆ ಅಂತ ಹಬ್ಬ ಇಲ್ಲ ಅಂತ ಉಣ್ಣೆ ಇಲ್ಲ ಅಂತ ಫಂಕ್ಷನ್ಗಳೆಲ್ಲ ತಕೊಂಡಿಲ್ಲ ಅಂತ ಮದುವೆ ಮುಂಜಾನೆ ರಜೆ ತಕೊಂಡಿಲ್ಲ, ಈಗ ತಕೊಂಡ್ ಕೂತವ್ರೆಲ್ಲ ಏನ್ ಮಾಡಕ್ ತಕವ ಏನ್ ಮಾಡಕ್ಕೆ ಅನ್ಕೊಂಡ್ರೆ ನಾನು? ಬಾಯ್ ಬಿಟ್ಟು ಮಾತಾಡಿ, ನನ್ನ ಜೊತೆ ಗಲಾಟೆ ಮಾಡಂಗಲ್ಲ ನೀವು ಮಾತಾಡೋದು. ಅತ್ತೆ ಜೊತೆ ಮಾತಾಡಿ, ಏನಾಗಿದೆ ನಿಮ್ಗೆ ಅಂತ. ನಾನು ಏನಾದ್ರು ತೊಂದರೆ ಕೊಟ್ಟಿದ್ದೀನ ನಿಮ್ಗೆ? ಈ ತರ ಆಡ್ತಾ ಇದ್ರಲ್ಲ, ಮಾತು ಇಲ್ಲ ಕಥೆನೂ ಇಲ್ಲ, ಸುಮ್ಮನೆ ಮೌನವಾಗಿ ಕುತ್ಕೊಬಿಡ್ತೀರಾ? ಏನ್ ಅರ್ಥ ಆಗುತ್ತೆ? ಅಲ್ಲಿ ಏನಂತ ಅನ್ಕೋಬೇಕು?
ಇವಳಂತೂ ಒಂಚೂರು ಸಿಕ್ಕಿದ್ರೆ ಇಷ್ಟು ಉದ್ದ ಮಾಡ್ಬಿಡ್ತಾಳೆ, ಒಂಚೂರು ಸಿಕ್ಕಕ್ಕಿಲ್ಲ ದೊಡ್ಡದಾಗಿ ಮಾಡ್ಬಿಡ್ತಾಳೆ. ನಾನು ಏನು ಮಾಡಿದೆ, ಮೊಖ ಮಾಡ್ಕೊಂಡೆ ಮೊಖ ಮಾಡ್ಕೊಂಡೆ ಅಂತಿದ್ರಲ್ಲ.
ನೀನ್ ಹೆಂಗ್ ಮಾಡ್ಕೊಂಡಿದ್ದಿ ಏನಂತ ಕರಡಿ ಮುದ್ಕೊಂಡು ನೋಡ್ಲಾ? ನೀನ್ ಏನು ಹೇಳಿದ್ರೆ ನಿನ್ ಮಕ ನೋಡಿದ್ರೆ ನಮ್ಗೆ ಏನೋ ಮನೆಗೂ ಹುಟ್ಕ ತಕೋತಲ್ಕಲ್ಲ. ಹ್ಞೂ ಬಿಡ್ಲ ಬಾಯ, ಅದೇನ್ಲ ಬಿಡು ಬಾಯ. ಅದು ಯಾಕೆ ಸೈಲೆಂಟ್ ಕೂತಿದ್ದೀನಿ ನೀನು? ಯಾಕೆ ಸೈಲೆಂಟ್ ಕೂತಿದೀಯ? ಬಿಡು ಬಾಯ.
ತಲೆ ಮೇಲೆ ಕಲ್ಲು ಹಾಕಬಿಟ್ಟೆ ಕಣವ ನಾನು.
ಏನ್ಲ ತಲೆ ಮೇಲೆ ಕಲ್ಲು ಹಾಕಬಿಟ್ಟೆ ಅಂತಿದ್ದಿ? ಏನಪ್ಪ ಅಯ್ಯೋ ಶಿವರೇ, ನೀನು ಹೇಳಿದ್ರು ನಮಗೆ ಭಯ ಆಯ್ತದಲ್ಲ. ಏನ್ ಹೇಳ್ತಾ ಇದ್ದೀರಾ? ನನಗಂತೂ ತುಂಬಾ ಭಯ ಆಗ್ತಿದೆ.
ಅದಕ್ಕೆ ಕಣವ ನಾನು ಏನು ಮಾತಾಡೋಕ್ಕೆ ಬರೋಕಿಲ್ಲ ನಿಮ್ಮ ಜೊತೆಗೆ, ಏನು ಮಾತಾಡೋಕ್ಕೂ ಭಯ ಹತ್ಕೊಳ್ಳೋದು. ಅದಕ್ಕೆ ನಾನು ಸುಮ್ಮನೆ ಸಾಕು ಸಮಾಧಾನ ಕೇಳಿ. ನನ್ನ ಫ್ರೆಂಡ್ ಸೋಮ ಅವನಲ್ಲವ.
ಹಾ.
ಯಾವಲ್ಲವ?
ಕಣವ, ಎರಡು ಮೂರು ಸಲ ಬಂದಿತ್ತಿಲ್ವವ.
ಓ, ಅವರಾ? ಹೇಳಿ ಗೊತ್ತು. ಅದೇ ಇವ್ರ ಜೊತೆ ಬಂದಿದ್ರಲ್ಲ ಕಾರಲ್ಲಿ ಅವರು. ಅವನ ಸಣ್ಣ ಕುದುಕವನಲ್ಲವ?
ಅದೇ ಕಣವ, ಬಿಸ್ನೆಸ್ ಬಿಸ್ನೆಸ್ ಮಾಡ್ತಾ ಇರ್ತ ಮಾಡ್ತೀನಿ, ಅದ್ರಲ್ಲಿ ಬಂದು ಬರೋ ಅದೇನೋ ಇಬ್ಬರು ತಗೊಳಕಾಯ್ತದೆ ಅಂತ ಹೇಳ್ಬಿಟ್ಟು ಹತ್ತು ಲಕ್ಷ ಸಾಲ ಮಾಡಿಸ್ಬಿಟ್ಟು ಮನೇಲಿ ಖಾಲಿ ಮಾಡ್ಕೊ ಹೋಗ್ಬಿಟ್ಟವನೆ ಕಣವ. ಮನೇನೆ ಖಾಲಿ ಮಾಡ್ಕೊ ಹೋಗ್ಬಿಟ್ಟವನೆ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾವನೆ.
ಅಯ್ಯೋ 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 ಅಯ್ಯೋ, ಲೋ ನನ್ನ ಮಗ ಬುದ್ಧಿವಂತ, ನನ್ನ ಮಗ ಬುದ್ಧಿವಂತ ಅಂತ ಕೊಚ್ಕತ್ತಿದ್ನಲ್ಲ, ಈ ಕೆಲಸ ಮಾಡಿದ್ರೆ ಹತ್ತು ಲಕ್ಷನ? ಅಯ್ಯೋ ಶಿವನೇ, ಮಳೆ ಇಲ್ಲ ಬೆಳೆ ಇಲ್ವಲ್ಲ ಭಗವಂತ, ಅದೇನು ಕಂಡಿದ್ದೀನಿ ಹತ್ತು ಲಕ್ಷನ ಸಾಲ ಮಾಡಿ ಕೊಟ್ಟಿನಿ ಅಂತಿದ್ದಲ್ಲ, ನಾಚಿಕೆ ಬೇಡವಲ್ಲ ನಿನ್ಗೆ? ನಾಚಿಕೆ ಬೇಡವಲ್ಲ? ಯಾಕ್ಲ ಹಿಂಗೆ ಆಡಿ ಆಡ ಇಟ್ಟು ಇಟ್ಕೊಂಡು ನೀನು ಇಷ್ಟು ಬೇಜಾರೋದಾರ ಈ ಥರ ಮಾಡ್ತಿಲ್ಲ, ನಿನಗೆ ಬುದ್ಧಿ ಇದ್ದಲ್ಲ ನಿನಗೆ ಎಲ್ಲ ಹೋಗ್ಲಿ. ಕಾಗದ ಪತ್ರಿಕೆ ಸೈನ್ ಹಾಕ್ಸ್ಕೊಂಡಿದ್ಯಪ್ಪ, ಗ್ಯಾರಂಟಿ ಅಂತ ಮಾಡ್ಕೊಂಡಿದ್ದಿಲ್ಲ.
ಕಣವ, ಏನು ಮಾಡ್ಕೊಂಡಿಲ್ಲ.
ನಿಮ್ಗೆ ಸ್ವಲ್ಪ ಏನಾದ್ರು ಬುದ್ಧಿ ಬೇಡವಾ ನಿಮಗೆ? ಒಂದು ರೂಪಾಯಿ ಎರಡು ರೂಪಾಯ ಅದೇಂಗ್ರಿ ತೆಗೆದುಕೊಟ್ರಿ? ಯಾವ ಧೈರ್ಯ ಮೇಲೆ ತೆಗೆದುಕೊಟ್ರಿ? ಏ, ಒಂದು ಮಾತು ಹೇಳಿದ್ದೀರಾ? ನಾನು ಇನ್ನ ಇಲ್ಲ ಅತ್ತಿಗಾದ್ರೂ ಹೇಳಿದ್ದೀರಾ ನೀವು?
ನಾನು ದುಡ್ಡು ದೊಡ್ಡದು ಮಾಡ್ಬಿಟ್ಟು ಹೇಳೋದಂತ ಅನ್ಕೊಂಡೆ ನಾನು. ಇಷ್ಟೊತ್ತಿಗೆ ಹೇಳ್ಬಿಡೋನು. ಅವನೇ ಹೇಳ್ದ, ಯಾರಿಗೂ ಹೇಳ್ಕೊಬೇಡ, ನಮ್ಮ ಮನೆಗೂ ನಾನು ಹೇಳಲ್ಲ, ನೀನು ಹೇಳ್ಬೇಡ, ಒಳ್ಳೆ ದುಡ್ಡು ಸಂಪಾದನೆ ಮಾಡ್ಕೊಂಡು ಹೆಚ್ಚಾಗಿ ಮಾಡ್ಕೊಂಡು ಹೋಗಿ ಹೇಳ್ದಾಗ ಅವ್ರು ಖುಷಿ ಪಡ್ತಾರೆ, ತುಂಬ ಸಂತೋಷ ಪಡ್ತಾರೆ. ಅದೇ ದುಡ್ಡಲ್ಲಿ ನಾವು ಏನಾದ್ರು ಒಂದು ಪ್ಲಾಟ ಪರ್ಚೇಸ್ ಮಾಡಿಬಿಟ್ಟು ಒಳ್ಳೆ ಅದಕ್ಕೆ ಆಳ್ಕೊಳ್ಬಿಟ್ಟು ನಡ್ಸ್ಕೊಂಡು ಹೋಗೋಕಾಯ್ತದೆ ಅಂತ ಹೇಳಿದ. ಅದಕ್ಕೆ ಹೇಳಿದ, ನೀನು ಬರೀ ಹತ್ತು ಪರ್ಸೆಂಟ್ ಹಾಕು, ನಾನು ಇಪ್ಪತ್ತು ಪರ್ಸೆಂಟ್ ಹಾಕ್ತೀನಿ ಅಂತ ಹೇಳಿದ.
ಅಯ್ಯೋ ಅಯ್ಯೋ, ಒಟ್ಟಿಗೆ ಇಟ್ಟಿಲ್ಲ ಅಂದ್ರೆ ಜುಟ್ಟು ಮಲ್ಲಿಗೆ ಅಂತ ನಿನ್ಗೆ ಯಾಕೆ ಕಿರ್ಕೆ ಸೋಕಿ? ಹಾ, ನಿನ್ಗೆ ಯಾಕೆ ದೊಡ್ಡ ದೊಡ್ಡ ಸವೇಸನ ನಿನ್ಗೆ ಎಷ್ಟು ಬುದ್ಧಿ ಹೇಳ್ಕೊಟ್ಟಿದನ್ಲ? ಹಾ, ಹೋಗುವಾಗ ಹಿಂದೆ ಮುಂದೆ ಯೋಚನೆ ಮಾಡಿ ಹೋಗಪ್ಪ ನೀನು, ಈ ಕಾಲ ಸರಿ ಇಲ್ಲ, ನಾವು ಸರಿಯಾಗಿದ್ರು ಈ ಕಾಲ ನಮ್ಮನ್ನ ಬಿಡಲ್ಲ ಅಂತ ನಾನು ಎಷ್ಟು ಸತಿ ಹೇಳಿದ ನಿನ್ಗೆ. ಹಾ, ಹತ್ತು ಲಕ್ಷವ ಎಲ್ಲಿಟ್ಲ ದುಡ್ಡು ಎಲ್ಲಿಟ್ಲ?
ಊರು ಚೀಟಿ ತೆಗೆದು ಕೊಟ್ಬಿಟ್ಟಿನಿ ಕಣವ.
ಅಯ್ಯೋ ಶಿವನೇ ಭಗವಂತ, ನಿಮ್ಮಪ್ಪ ಗೊತ್ತಾದ್ರೆ ಒಸಿ ಕುಣ್ತದ, ಅಮ್ಮ ಒಸಿ ಬೇಜಾರು ಮಾಡ್ಕೊಂಡದ. ಅಯ್ಯೋ ಶಿವನೇ ಭಗವಂತ, ನಾ ಏನು ನಿಮ್ಮ ಕೆಲಸ ಇದೇನು ನಿಮ್ಮ ವಿಚಿತ್ರ ನನ್ಗೆ ಅರ್ಥ ಆಗಲ್ಲ. ಸಿಕ್ ಸಿಕ್ತವ್ರಿಗೆಲ್ಲ ಹತ್ತು ಲಕ್ಷ ಅಂತಂದ್ರೆ ಸುಲಭನಾ? ಚೀಟಿ ಎತ್ಕೊಟ್ಟಿದ್ದೀರಾ, ಹಾಗಾದ್ರೆ ತಿಂಗಳು ತಿಂಗಳು ಕಟ್ಬೇಕಲ್ವಾ?
ಕಟ್ಟಬೇಕು. ಈಗ ಒಂದು ತಿಂಗಳಾಯ್ತು. ನಿನ್ನೆ ಮೊನ್ನೆ ಫೋನ್ ಮಾಡಿದೆ, ಪತ್ತೆನೇ ಇಲ್ಲ ಅವನು.
ಮಾಡಬೇಕಲ್ಲ ಅಲ್ಲ, ನಿನ್ನ ಬುದ್ಧಿ ನೋಡ್ಕೊಂಡು ನಿನಗೆ ಸ್ಥಳ ನೋಡ್ಕೊಂಡ ನಿಂಗೆ ಸರಿಯಾಗಿ ಹಿಡಿಸವನೆ, ಸರಿಯಾಗಿ ಮಾಡಬೇಕಲ್ಲ. ಇನ್ನೇಂದ ಇನ್ನೇನು ಬಿಡು, ಇನ್ನೇನಪ್ಪ ನಮ್ಮ ತಲೆ ಮೇಲೆ ಕಲ್ಲಾಗ್ತಲ್ಲ, ನಾವು ಹೆಂಗೋ ತೆಳಬಳಗ್ ಮಾಡ್ಕೊಂಡು ಬೀದಿಗೆ ತೋರ್ಸ್ಕೊಂಡು ಹೋಗ್ದಾನೆ ಹೋಯ್ತಾ ಇದ್ದೋ. ಇನ್ನು ಮುಂದೆ ತಂದು ಸಾಲಿಲ್ಲ ಮನೆಗೆ ಸಾಲ ಹೇರ್ಬಿಟ್ಟ ಹೇರ್ಬಿಟ್ಟ ಬಿಡು. ಇನ್ನೇನ ಗುಡ್ಸಿ ಗುಂಡಾಸ ಮಾಡ್ಬಿಟ್ರಲ್ಲ, ನಾನು ಒಂದು ಬಟ್ಟೆ ಕೊಡ್ಸಿ ಅಂದ್ರೆ ಬಟ್ಟೆ ಕೊಡಿಸ್ತಿರ್ಲಿಲ್ಲ ನನಗೆ, ಎಷ್ಟು ಹೊಟ್ಟೆ ಉರಿತಿದೆ ಗೊತ್ತಾ?
ಮುಂದುವರಿಯುವುದು.
ನೋಡಿದ್ರಾ ನೋಡಿ, ನನ್ನ ಮಗ ಒಳ್ಳೆಯವನು ಒಳ್ಳೆಯವನು ಬುದ್ಧಿವಂತ, ಸೈಲೆಂಟಾಗಿ ಇರ್ತಾನೆ, ಅವ್ನು ಕುಡಿಯಲ್ಲ ಅವ್ನು ತಿನ್ನಲ್ಲ ಅಂತ ಅಂತ ನಾನಂತಿದ್ದೆ. ಹೋಗತ್ತಾ ಹೋಗ್ಲಿ ಅಂದ್ಬಿಟ್ಟು ಸಾಲ ಮಾಡ್ಕೊಟ್ಟವನೆ. ಇನ್ನು ಮುಂದೆ ತೀರ್ಸದೆ ಗತಿ. ಮಕ ನೋಡಿ ಹೆಂಗ್ ಮಾಡ್ಕೊಂಡು ಬಂದು ಕೂತಿದ್ದನು. ಹಿಂಗ ಎಷ್ಟೊಂಥರ ಎಚ್ಚರಿಕೆ ಆಗಿರ್ಲ ಎಚ್ಚರಿಕೆ ಆಗಿರ್ಲ ನೀನು ಅಂತ ನಾನು ಹೇಳ್ತೀನಿ. ಒಂದು ಲಕ್ಷ ಎರಡು ಲಕ್ಷ ಅಲ್ಲ ಕಣ್ರಪ್ಪ, ಹತ್ತು ಲಕ್ಷ ದುಡ್ಡು ತಂದು ಕೊಟ್ಟಿದ್ರಂತೆ. ಚೀಟಿ ಕಟ್ಟಬೇಕಂದ್ರೆ ಪತ್ತೆನೇ ಇಲ್ವಂತೆ ಕಣ್ರಪ್ಪ. ನಾವು ಏನಪ್ಪ ಮಾಡೋದೀಗ? ಹಾಂ, ನೀವೇ ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡ್ರಪ್ಪ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ ಕಣ್ರಪ್ಪ.